ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ವಿರಾಜ್ ಸರ್ ಈಗ ಏನು ಮಾಡ್ತಾ ಇರ್ತಾರೋ ಏನೋ. ರಾಯರೇ, ಅವರ ಮೂಡ್ ಸ್ವಲ್ಪ ತಣ್ಣಗಿರಲಿ. ಮೊದಲೇ ಇಷ್ಟು ಮಿಸ್ ಕಾಲ್ಸ್ ಬಿದ್ದಿದೆ, ಇದಕ್ಕೆಲ್ಲ ಸೇರಿ ಕೋಪ ಮಾಡ್ಕೊಂಡು ಏನೇನಂತಾರೋ ಎಂದ್ಕೊಂಡು ಒಳಗಡೆ ಬಂದವಳಿಗೆ ಅವನು ಕಾಣಿಸ್ಲಿಲ್ಲ. ಅದೊಂದು ಗೆಸ್ಟ್ ಹೌಸ್ ಆದರೂ ದೊಡ್ಡ ಅರಮನೆಯೇ ಸರಿ. ಮನೆ ಒಳಗಡೆ ಹೆಜ್ಜೆ ಹಾಕುತ್ತಾ ಆತ ಎಲ್ಲೂ ಕಾಣದೇ ಇದ್ದಾಗ ಅವಳ ಮನಸ್ಸು ಹಿಂದೆ ಬಾಗಿಲಿನ ಕಡೆ ನೋಡುವಂತೆ ಹೇಳಿತ್ತು. ಹಾಗೆ ನೋಡಲು ಸ್ವಿಮ್ಮಿಂಗ್ ಪೂಲ್ ಬಳಿ ವಿರಾಜ್ ಕಂಡನು. ಅಬ್ಬಾ, ಇಲ್ಲೇ ಇದ್ದಾರೆ ಎಂದ್ಕೊಂಡು ಆತನ ಕಡೆಗೆ ಹೆಜ್ಜೆ ಸಾಗಿಸಿದ್ಲು. ಕುಡಿದು ಟೈಟ್ ಆಗಿದ್ದ ಹುಡುಗನಿಗೆ ಕನಸು ಯಾವುದು ವಾಸ್ತವ ಯಾವುದು ಎಂದೇ ಮರ್ತು ಹೋಗಿತ್ತು. ಕುಡಿದವರು ವಾಸ್ತವ ಮರೆತು ತಮ್ಮದೇ ಲೋಕ ಸೇರಿರ್ತಾರೆ ಎನ್ನುವುದಕ್ಕೆ ಸಾಕ್ಷಿಯಾದ ಹಾಗಿತ್ತು ಆ ಗಳಿಗೆ. ಇಡೀ ಭೂಮಿ ತನ್ನ ಸುತ್ತ ತಿರುಗ್ತಿದೆ ಎನ್ನುವ ಹಾಗೆ ನೋಡ್ತಾ, ಛೇ, ಅವಳ ಬಗ್ಗೆ ಥಿಂಕ್ ಮಾಡಬಾರ್ದು ಅಂತ ಎಷ್ಟು ಅಂದ್ಕೊಂಡ್ರೂ ಆಗಲ್ಲಪ್ಪ. ಅವಳೊಂಥರ ಚಿರೋಟಿ ಇದ್ದಂಗೆ, ತಿಂದು ಮುಗಿಸಿದ್ರೂ ಕೈಗಂಟಿರೋ ಜಿಡ್ಡಿನ ಥರ ಅಂಟ್ಕೊಂಡೇ ಇರ್ತಾಳೆ. ಒಳ್ಳೆ ಡಿಶ್ ವಾಶ್ ಹಾಕಿ ಕೈ ತೊಳಿಬೇಕು ಎಂದ್ಕೊಂಡು ಮತ್ತೆ ಕಂಠ ಪೂರ್ತಿ ಕುಡಿದು ಬಾಟಲ್ ಬಿಸಾಡಿದ. ಆ ಬಾಟಲ್ ಉರುಳಿ ಸಿರಿ ಬರುತ್ತಿದ್ದ ದಾರಿಯಲ್ಲಿ ಬಂದು ಅವಳ ಪಾದ ಸೇರ್ತು. ಅದನ್ನು ನೋಡಿಯೇ ಅವಳಿಗೆ ಅರ್ಥವಾಯಿತು ವಿರಾಜ್ ಈಗ ಔಟ್ ಆಫ್ ಕಂಟ್ರೋಲ್ ಆಗಿದ್ದಾನೆ ಎಂದು. ಹಗಲು ರಾತ್ರಿ ಇವಳ್ದೇ ಧ್ಯಾನ ಆಗೋಗಿದೆ ಎಂದು ಆಗಸ ನೋಡಿದ. ಮೋಡ ಮಳೆ ಬರುವ ಹಾಗೆ ಕವಿದು ಕತ್ಲಾಗ್ತಿತ್ತು. ರಾತ್ರಿಯೇ ಆಗಿದೆ ಎಂದು ಭಾವಿಸಿದ ಹುಡುಗ, ರಾತ್ರಿ ಕೂಡ ಆಗೋಗಿದೆ. ಈಗ ನನ್ನ ಹಾಫ್ ಶರ್ಟ್ ಬರಬೇಕಲ್ವಾ, ಬರಲಿ ಬಾರೇ ಬಾ ನನ್ನ ಮುದ್ದಿನ ರಾಣಿ. ಸಾರಿ ಕೇಳಬೇಕು ಅಂದರೆ ಟನ್ ಗಟ್ಟಲೆ ದಿಮಾಕ್ ತೋರಿಸ್ತೀಯ ಅಲ್ವಾ, ಬಾ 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 ಬಂಗಾರಿ, ಆಡಿಸ್ತೀನಿ ನಿನ್ನ ಬುಗುರಿ ಎಂದು ಡೈಲಾಗ್ ಬಿಡ್ತಾ, ಬರಲಿ ಇದೆ ಅವಳಿಗೆ ಮಿಡಲ್ ಕ್ಲಾಸ್ ಮಿಡ್ ನೈಟ್ ಮಂಚೂರಿ ತಿನ್ನಿಸ್ತೀನಿ ಎಂದು ತಿರುಗಿದ ಹುಡುಗನ ಕಣ್ಣಿಗೆ ಎದುರಿಗೆ ಬರ್ತಿದ್ದ ಸಿರಿ ಕಂಡಳು. ನೋಡಿದ ಕೂಡಲೇ ನಾಟಕೀಯವಾಗಿ ನಗುತ್ತಾ, ಬಂದ್ಯಾ ಬಾಬಾ, ಕನ್ಸಲ್ಲಾದರೂ ನನ್ನ ಮಾತು ಕೇಳಿ ಬಂದ್ಯಲ್ಲ, ಆ ಮಂಡೋದ್ರಿಗಿಂತ ಈ ನನ್ನ ಹಾಫ್ ಶರ್ಟ್ ಎಷ್ಟೋ ವಾಸಿ ಎಂದವನ ಮಾತು ಸಿರಿಗೆ ತಲೆ ಕೆಳಗಾಗ್ಸಿತ್ತು. ಹಾಫ್ ಶರ್ಟಾ ಎನ್ನುವ ಹಾಗೆ ಕಣ್ಬಿಟ್ಟು ನೋಡ್ತಿದ್ದಾಗಲೇ ಅವನ ಕೈ ಅವಳ ಕೈ ಬಳಸಿ ತನ್ನ ಬಳಿ ಎಳ್ಕೊಂಡಾಗಿತ್ತು. ವಿರಾಜ್ ಸರ್, ನಾನು ನಿಮ್ಮ ಹತ್ರ ಎಂದು ಏನೋ ಹೇಳಲು ನೋಡುವಾಗ, ಯಾವಾಗಲೂ ಕೊಡೋ ರೀಸನ್ ಕೊಡಬೇಡ ಎಂದಿದ್ದ. ಯಾವ ರೀಸನ್ ಎಂದವಳ ತುಟಿ ಮೇಲೆ ಬೆರಳಿರಿಸಿ, ಇನ್ನೇನು ಹೇಳ್ತೀಯ, ಛೋಟಾ ರಾವಣ್ ಮಲಗೋದು ಲೇಟ್ ಆಯಿತು ಅಂತ ತಾನೆ ಎಂದವನ ಪ್ರಶ್ನೆಗೆ ಹುಡುಗಿ ಗಪ್ಚುಪ್. ಛೋಟಾ ರಾವಣ್ಣ ಮಲಗಿಸೋ ನೆಪ ಕೊಟ್ಟು ನನ್ನಿಂದ ತಪ್ಪಿಸ್ಕೊಳ್ಳೋದು ಯಾವ ಸೀಮೆ ನ್ಯಾಯನೇ ಹಾಫ್ ಶರ್ಟ್ ಎಂದು ಆವಾಜ್ ಹಾಕಲು, ಛೋಟಾ ರಾವಣ್ ಎಂದು ಬೆದರುತ್ತಾ ಕೇಳುತ್ತಾಳೆ ಸಿರಿ. ಪಾಪ ಅವಳಿಗೇನು ಗೊತ್ತು ಅವನ ಕನಸಿನ ಲೋಕದ ವಿಚಾರ. ಛೋಟಾ ಲಂಕಾಧಿಪತಿ ಎಂದವನು ನಂತರನೇ ತುಂಟ ಅಂತ ಚಾಡಿ ಹೇಳಬೇಡ ಕಣೆ ಮಿಡಲ್ ಕ್ಲಾಸ್ ಎಂದಾಗ ಅವಳಿಗೆ ತಲೆ ತಿರುಗಿದ ಹಾಗಾಯಿತು. ಸರ್, ಛೋಟಾ ರಾವಣ್ ಯಾರು? ನನಗೇನೂ ಅರ್ಥ ಆಗ್ತಿಲ್ಲ ಎಂದು ಹೇಳುವಾಗ, ಬಂಗಾರಿ ನೀನು ಅವನ ಮೇಲೆ ಕೋಪ ಮಾಡ್ಕೋಬೇಡ, ನನ್ನ ಹಾಗೆ ಮೊಂಡ ಅವನು, ಕೋಪಕ್ಕೆ ನಮ್ಮ ಮಗನ ಯಾರು ಅಂದರೆ ನಾನು ಸುಮ್ಮನೆ ಇರಲ್ಲ, ಮಿಡಲ್ ಕ್ಲಾಸ್ ಮಮ್ಮಿ ಕಣ ನೀನು ಎಂದು ತುಸು ನಗುತ್ತಾ ನುಡಿದ. ಆ ಮಾತು ಕೇಳಿ ಉಗುಳು ನುಂಗುತ್ತಾ ಮಮ್ಮಿನಾ ಎಂದು ಬಾಯಿ ತೆರೆಯಬೇಕು. ಅವಳ ಮುದ್ದು ಮೊಗದ ಮೇಲಿದ್ದ ಕೂದಲನ್ನು ಸರಿಪಡಿಸುತ್ತಾ, ಸಂತೂರ್ ಸೋಪ್ ಆಡಿ ಹಾಕ್ಕೊಡ್ತಿದ್ಯಾ ಹಾಫ್ ಶರ್ಟ್ ಮಮ್ಮಿನೇ ಎಂದು ನಕ್ಕವನು ಅವಳ ನಡು ಬಳಸಿ, ಪೇಜ್ಗಟ್ಟಲೆ ಬುದ್ಧಿ ಹೇಳೋ ನಿನ್ನ ಬ್ರೈನ್ ಇವತ್ತು ಮೂನ್ ವಾಕ್ಗೆ ಹೋಗಿದ್ಯೇನೆ Mandu? Middle class mummy high class papa ಕಣೆ ನಾವು ಎಂದವನು ಮೈ ಮರೆತು ಅವಳ ಮೊಗದ ಮೇಲೆಲ್ಲ ಬೆರಳಾಡಿಸಿದ. ಅವನ ಮಾತುಗಳು ಅಚ್ಚರಿ ತರುತ್ತಿದ್ರೂ ಅವನ ಸ್ಪರ್ಶಕ್ಕೆ ಸೋಲ್ತಿದ್ಲು ಸಿರಿ. ಅವಳ ಹಾಳ್ಬಿಳುಪಿನ ಮೊಗವನ್ನು ತನ್ನ ಒರಟಾದ ಕೈಯಲ್ಲಿ ಸವರುತ್ತಾ, ಒಂದೊಂದ್ಸಲ ಅನ್ಸುತ್ತೆ ಬಂಗಾರಿ, ಹಗಲು ಬರೋದೇ ಬೇಡ, ರಾತ್ರಿ ಕಳೆಯೋದೇ ಬೇಡ, ಕನಸು ಮುಗಿಯೋದೇ ಬೇಡ, ನೀನು ಮತ್ತೆ ಮಂಡೋದರಿಯಾಗಿ ಬೆಳಿಗ್ಗೆ ಸಿಗೋದೇ ಬೇಡ ಅಂತ ಎಂದವನ ಮಾತು ಅವಳಿಗೆ ತಾಳ ಹಾಕ್ತಿಲ್ಲ. ಅವನ ಮಾತುಗಳು ಕೇಳಿಸ್ಕೊಳ್ತಾ ಕಣ್ಮುಚ್ಚಿ ಅವನ ಸ್ಪರ್ಶ ಸವಿಯುತ್ತಿದ್ದಳು ಮಂಡೋದರಿ. ನಾನು, ನನ್ನ ಹಾಫ್ ಶರ್ಟ್, ನೀನು, ನಮ್ಮ ಚೋಟು, ವಾವ್, ಇಷ್ಟೇ ಸಾಕು ಅನಿಸುತ್ತೆ ಕಣೆ ಎಂದವನ ಮಾತಿಗೆ ಕಣ್ತೆರೆದ ಹುಡುಗಿ ಸರ್ ಎಂದು ಏನೋ ಹೇಳುವ ಮುನ್ನವೇ ಅವಳ ತುಟಿ ಮೇಲೆ ಬೆರಳಿಟ್ಟು ನಕ್ಕನು. ಅವನ ಗುಳಿ ಕೆನ್ನೆ ನೋಡ್ತಾ ಮಾತು ಮರೆತಳು ಸಿರಿ. ಲಂಕಾಧಿಪತಿ ಮಾತಾಡುವಾಗ ನೀನು ನಿನ್ನ ಕಿವಿಗೆ ಮಾತ್ರ ಕೆಲಸ ಕೊಡಬೇಕು, ಬಾಯಿಗಲ್ಲ ಬಂಗಾರಿ. ಬೆಳಿಗ್ಗೆ ಕೂಡ ಏನು ಮಾತಾಡೋಕ್ಕೆ ಆಗಲಿಲ್ಲ, ಈಗ ಮಾತಾಡೋಕೆ ಬಿಡು ಎಂದ. ಸುಮ್ಮನೆ ನೋಡ್ತಾ ನಿಂತಳು ಸಿರಿ. ನೀನು ಆ ಸೀರೆ ಸ್ಕೆಚ್ ಮಾಡಿಕೊಟ್ಟೆ ಅಲ್ವಾ, ಆಗಲೇ ಆ ಗೊಂಬೆ ಮುಖದ ಬದಲು ನಾನು ನಿನ್ನೆ ಇಮ್ಯಾಜಿನ್ ಮಾಡ್ಕೊಂಡಿದ್ದೆ. ಆ ಕಾಸ್ಟ್ಯೂಮ್ ನೀನೇ ಹಾಕಬೇಕು ಅಂತ ಫಿಕ್ಸ್ ಆಗಿದ್ದೆ, ಅದಕ್ಕೆ ನಿಂಗೆ ಆ ಸೀರೆ ಹಾಕು ಅಂತ ಹೇಳಿದ್ದು. ಆದರೆ ಆ ಸೊಣಕ್ಲಿ ಸನ ಫಿಟ್ಟಿಂಗ್ ಇಟ್ಟಿದ್ದಾಳೆ. ನನ್ನ ಮಂಡೋದ್ರಿ ಏನು ಇಷ್ಟಪಡ್ತಾಳೆ, ಏನು ರಿಜೆಕ್ಟ್ ಮಾಡ್ತಾಳೆ, ಅವಳಿಗೆ ಏನು ಬೇಕು ಏನು ಬೇಡ, ಅವಳ ತಲೆಯಲ್ಲಿ ಏನು ಓಡ್ತಿದೆ ಎಲ್ಲ ಈ ಲಂಕಾಧಿಪತಿಗೆ ಗೊತ್ತಾಗಲ್ವೇನೆ? ನನ್ನ ಹಾಫ್ ಶರ್ಟ್ಗೆ ಬಾಡಿ ಶೋ ಮಾಡಿ ಅಭ್ಯಾಸ ಇಲ್ಲ, ಮತ್ತು ಅಭ್ಯಾಸ ಆಗೋದು ನನಗೂ ಇಷ್ಟ ಇಲ್ಲ ಎನ್ನುತ್ತಾ ಅವಳ ಗಲ್ಲ ಒತ್ತಿ ಹಿಡಿದು, ನನ್ನ ಮಂಡೋದರಿ ಸೌಂದರ್ಯ ಪವಿತ್ರವಾದದ್ದು, ಅದನ್ನು ಬೀದಿಲೋಗೋ ಕಣ್ಗಳಿಗೆ ಪ್ರದರ್ಶನ ಕೊಡಿಸಲ್ಲ ಈ ಲಂಕಾಧಿಪತಿ. ಒಂದು ವೇಳೆ ನನ್ನ ಕಣ್ಣು ತಪ್ಪಿಸಿ ಯಾವನಾದರೂ ಅವಳು ಯಾವಳಾದರೂ ಕೆಟ್ಟ ಕಣ್ಣು ಹಾಕಿದ್ರೆ ಅವನ ಕಣ್ಣು ಕಿತ್ತು ಕೈಗೆ ಗಿಫ್ಟಾಗಿ ಕೊಡ್ತಾನೆ ಲಂಕಾಧಿಪತಿ.
ಹಿಂಗಿರುವಾಗ ನಾನಂತ ಬ್ಲೌಸ್ ಹಾಕೋಕ್ಕೆ ನಿಂಗೆ ಹೇಳ್ತೀನೇನೆ? ಹೋಗಲಿ ಬಿಡು, ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂತ ಕಾಲ್ ಮಾಡಿ ಸಾರಿ ಕೇಳೋಕ್ಕೆ ನೋಡಿದ್ರೆ ನನ್ನ ಕಾಲ್ ರಿಸೀವ್ ಮಾಡೋಕ್ಕೆ ಸತಾಯಿಸ್ತೀಯಾ? ಎಷ್ಟು ದುರಂಕಾರ ನಿನಗೆ! ಒಂದಲ್ಲ ಎರಡಲ್ಲ, 24 ಮಿಸ್ ಕಾಲ್ಸ್ ಕಣೆ, ಯಾವುದು ಸುಮ್ಮನೆ ಬಿಡಲ್ಲ, ವಸೂಲಿ ಪೈಸಾ ವಸೂಲಿ ಮಾಡ್ತಾನೆ ನಿನ್ನ ಹೈ ಕ್ಲಾಸ್ ಗಂಡ ಎಂದ. ಹೈ ಕ್ಲಾಸ್ ಗಂಡ ಎಂದು ನೇರವಾಗಿ ಹೇಳಿದ ಕೂಡಲೇ ಗಂಡ ಎಂದ ಹುಡುಗಿಗೆ ಹೆದರಿಕೆಯಾದ ಹಾಗೆ ಅವನನ್ನು ದೂರ ತಳ್ಳಿದ್ಲು. ಆತನಿಗೆ ನಿಲ್ಲಲಾಗದೆ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಬಿದ್ದು ಬಿಟ್ಟ. ಅವಳು ಬೇಕು ಎಂದು ತಳ್ಳಿಲ್ಲ, ಎಲ್ಲೋ ದಾರಿ ಬೇರೆ ದಡ ಮುಟ್ಟುವ ಹಾಗೆನಿಸಿ ದೂರ ತಳ್ಳಿದ್ಲು. ಕುಡಿದು ಬಿದ್ದ ಕಾರಣ ಸ್ವಿಮ್ ಮಾಡದೆ ಏನಾದರೂ ಆದರೆ ಎನ್ನುವ ಆತಂಕವಿತ್ತು ಅವಳಿಗೆ. ಅವನಿಗೆ ಸ್ವಿಮ್ ಬರುವುದಾ ಇಲ್ವಾ ಅದೂ ಗೊತ್ತಿಲ್ಲ ಅವಳಿಗೆ. ಅದಲ್ಲದೆ ಒಂದು ನಿಮಿಷ ಆತ ಮೇಲೆ ಏಳಲಿಲ್ಲ. ಹುಡುಗಿಗೆ ಉಸಿರು ಹೋದ ಅನುಭವವಾಗಿ ವಿರಾಜ್ ಸರ್, ವಿರಾಜ್ ಸರ್ ಎಂದು ಜೋರಾಗಿ ಅರ್ಚಿದ್ಲು. ಅವನ ಸುಳಿವಿಲ್ಲ. ತಾನೇನು ಮಾಡಿದೆ ಎಂದು ಕೈ ಉಜ್ಕೊಂಡು ಅಳಲು ಶುರು ಮಾಡಿದ್ಲು ಸಿರಿ. ಸ್ವಿಮ್ಮಿಂಗ್ ಬಂದಿದ್ರೆ ಅವಳೇ ನೀರಿಗೆ ಬಿದ್ದು ಕಾಪಾಡ್ತಿದ್ಲು ಅನ್ಸುತ್ತೆ. ಆದರೆ ಅವಳಿಗೆ ಈಜೋದು ಬರೋದಿಲ್ಲ. ವಿರಾಜ್ ಸರ್ ಪ್ಲೀಸ್ ಎದ್ದೇಳಿ, ನೀವು ಕುಡಿದು ಪ್ರಜ್ಞೆ ಇಲ್ಲದೆ ಇರುವಾಗ ನಾನು ಎಂಥ ಕೆಲಸ ಮಾಡಿಬಿಟ್ಟೆ, ಎದ್ದೇಳಿ ಸರ್, ವಿರಾಜ್ ಸರ್ ಎಂದು ಅಳುತ್ತಾ ತಾನೆಂಥ ತಪ್ಪು ಮಾಡಿದೆ ಎಂದು ತನ್ನನ್ನೇ ದೂಷಿಸಿಕೊಂಡು ಅಲ್ಲೇ ಕುಸಿದಳು. ತುಂಬ ಹೆದರಿಕೆ ಆದರೆ ಅಥವಾ ಆಘಾತವಾದರೆ ಅವಳಿಗೆ ಕೈ ಕಾಲು ಚಲಿಸೋದೇ ಇಲ್ಲ. ಹಾಗೆ ಇಲ್ಲೂ ಕೂತಿದ್ಲು. ಒಂದೆರಡು ನಿಮಿಷದ ನಂತರ ನೀರಿಂದ ಏನೋ ಶಬ್ದ, ಏನೆಂದು ನೋಡುವಾಗ ದೀರ್ಘ ಉಸಿರು ಬಿಡುತ್ತಾ ಸ್ವಿಮ್ಮಿಂಗ್ ಪೂಲ್ ಮಧ್ಯಭಾಗದಿಂದ ಮೇಲೆದ್ದನು ವಿರಾಜ್. ಆತ ಎದ್ದಿದ್ದು ಕಂಡು ಹೋದ ಉಸಿರು ವಾಪಸ್ಸಾಗಿತ್ತು ಅವಳಿಗೆ. ಮೆತ್ತಗೆ ಎದ್ದು ನಿಂತಳು. ಅವನಿಗೇನೂ ಆಗಿಲ್ಲ ಎನ್ನುವ ಖಾತರಿ ಅವಳ ಮುಖದಲ್ಲಿ ನಲುಮೆಯ ನಗು ಮೂಡಿಸಿತ್ತು. ನೀರಿಗೆ ಬಿದ್ದ ಕಾರಣವೋ ಏನೋ ಆತನಿಗೆ ನಶೆ ಈಗ ಇಳಿದಿತ್ತು. ಅದಲ್ಲದೆ ಇವನು ಕಲಿತ ವಿದ್ಯೆ ಎಂಥ ಪರಿಸ್ಥಿತಿಯಲ್ಲೂ ಮರೆಯುವವನಲ್ಲ. ಹಾಗೆ ನೀರಿನಿಂದ ಈಜುತ್ತಾ ಹೊರಗಡೆ ಬಂದು ಅವಳ ಕಡೆ ಹುಬ್ಬು ಹಾರಿಸಿ ಏನಾಯಿತು ಎಂದು ಕೇಳಲು ತಕ್ಷಣ ಓಡಿ ಬಂದು ಅವನನ್ನು ಬಲು ಗಟ್ಟಿಯಾಗಿ ಅಪ್ಪಿದಳು. ಅವನು ಅಷ್ಟೇ ಬಿಗಿಯಾಗಿ ಅವಳನ್ನು ಅಪ್ಪಿದನು. ಇಬ್ಬರು ಕಣ್ಮುಚ್ಚಿ ಒಬ್ಬರನ್ನೊಬ್ಬರು ಅಪ್ಪಿರಲು ಅಂಗೈಗೆ ಸ್ವರ್ಗ ಸಿಕ್ಕ ಖುಷಿ ಜೋಡಿಗೀಗ. ಕೆಲ ನಿಮಿಷದ ನಂತರ ವಿರಾಜ್ ಸರ್, ನನಗೆ ತುಂಬ ತುಂಬ ಭಯ ಆಗಿತ್ತು, ತುಂಬ ಹೆದರಿಕೆ ಆಗಿತ್ತು, ನಿಮಗೆ ಏನಾಯಿತು ಅಂತ ತುಂಬ ಭಯ ಆಗಿತ್ತು. ನಂದೇ ತಪ್ಪು, ಆದರೆ ನಾನೇನು ನಿಮ್ಮನ್ನು ಬೇಕು ಅಂತ ತಳ್ಳಿಲ್ಲ ಸರ್. ನೀವೇ ಮಿಡಲ್ ಕ್ಲಾಸ್ ಹೆಂಡತಿ, ಹೈ ಕ್ಲಾಸ್ ಗಂಡ, ಚೋಟ ರಾವಣ ಅಂತ ಏನೇನೋ ಹೇಳಿ ಹೆದರಿಸಿದ್ರಿ, ಅದಕ್ಕೆ ಎಂದು ಆಕೆ ಬಿಕ್ಕುತ್ತಾ ಹೇಳುವಾಗಲೇ ನೆಮ್ಮದಿಯಿಂದ ಮುಚ್ಚಿದ್ದ ಕಣ್ಣು ತೆರೆದು ಬಿಟ್ಟಿದ್ದ ಹುಡುಗ, ನೀವು ಆಗಲೇ ಏನೇನೋ ಹೇಳಿದ್ರಿ ನನ್ನ ಮಿಡಲ್ ಕ್ಲಾಸ್ ಮಮ್ಮಿ ಮತ್ತೆ ಎಂದು ಇನ್ನೂ ಆಕೆ ಏನೋ ಹೇಳುವಾಗಲೇ ಅವಳನ್ನು ಕೊಂಚ ದೂರ ನಿಲ್ಲಿಸಿ, ಅದೆಲ್ಲ ನಿಂಗೆ ಹೇಳ್ಬಿಟ್ನೇನೆ ಎಂದು ಅಚ್ಚರಿಯ ಧ್ವನಿಯಲ್ಲಿ ಕೇಳ್ತಾನೆ ವಿರಾಜ್. ಅವಳ ಮಾತು ಕೇಳ್ತಾ ಅವನಿಗೆ ಅರ್ಥವಾಗಿತ್ತು, ಕುಡ್ದಾಗ ತನ್ನ ಕನಸಿನ ಗುಟ್ಟು ತನ್ನ ಮಂಡು ಬಳಿ ರಟ್ ಮಾಡಿದ್ದೇನೆ ಎಂದು. ಯಾವುದಲ್ಲ ಸರ್ ಎಂದು ಆಕೆ ಕೇಳುವಾಗ ಅವಳ ಕಣ್ಣು ಒರೆಸುವ ಹುಡುಗ, ಅದೇ ಮಿಡಲ್ ಕ್ಲಾಸ್ ಹೈ ಕ್ಲಾಸ್ ಬಗ್ಗೆ ಎಂದ. ಅವನ ಧ್ವನಿ ತೀರಾ ಸಣ್ಣದಾಗಿದ್ದರೂ ಸಂಶಯವಿದ್ದ ಹಾಗಿತ್ತು. ಹೌದು ಸರ್, ಆದರೆ ಎಂದು ಆಕೆ ಏನೋ ಹೇಳುವಾಗ, ಏನೇ ಆಗಲೇ ನೆಟ್ಟಗಿದ್ದಾಗ ನನ್ನ ಮೇಲೆ ಪ್ರತಾಪ ತೋರ್ಸೋಕ್ಕಾಗಲ್ಲ ಅಂತ ಕುಡ್ದಿರೋ ಟೈಮ್ ನೋಡಿ ಅಟ್ಯಾಕ್ ಮಾಡಿದ್ಯಾ? ಎಷ್ಟು ಧೈರ್ಯ ಇದ್ದರೆ ಲಂಕಾಧಿಪತಿ ಇರೋ ಜಾಗಕ್ಕೆ ಬಂದು ಅವನ ಮೇಲೆ ನೀನು ಪ್ರಯೋಗ ಮಾಡ್ತೀಯಾ? ಅದಕ್ಕೆಲ್ಲ ಈ ಲಂಕಾಧಿಪತಿ ಪಲ್ಟಿ ಹೊಡ್ಕೊಂಡು ನೀನು ಕುಣಿಸಿದ ಹಾಗೆ ಕುಣಿತಾನೆ ಅಂತ ತಿಳಿದಿದ್ಯಾನೆ ಮಿಡಲ್ ಕ್ಲಾಸ್ ಎಂದು ಮಾತು ಮರೆಸಿ ಅವಳ ದಿಕ್ಕು ಬೇರೆಡೆ ಬದಲಿಸಿ ಬೆದರಿಸಿದಾಗ, ಇಲ್ಲ ಸರ್ ನಾನು ಎಂದು ಮತ್ತೇನೋ ಹೇಳೋ ಮುಂಚೆಯೇ ತಗೋ ತಲೆ ಒರೆಸು ಎಂದು ಟವೆಲ್ ಕೊಟ್ಟು ರಿಲ್ಯಾಕ್ಸ್ ಬೆಂಚ್ ಮೇಲೆ ಮೈ ಹಾಕಿದ. ಅವನ ಬಳಿ ಇನ್ನೇನೋ ಕೇಳಿ ಮತ್ತೊಂದಕ್ಕೆ ಸಿಕ್ಕುವುದು ಬೇಡವೆನಿಸಿ ಒರೆಸೋಕೆ ಶುರು ಮಾಡಿದ್ಲು. ಹೇಗೋ ಕನಸಿನ ಕತೆಗೆ ಅಲ್ಪ ವಿರಾಮ ಕೊಟ್ಟೆ ಎಂದ್ಕೊಂಡು ತನ್ನಲ್ಲೇ ತೃಪ್ತಿಪಟ್ಟ. ತಲೆ ಒರೆಸುವಾಗ ಮುಟ್ಲೋ ಬೇಡವೋ ಎನ್ನುವ ಹಾಗೆ ಒರೆಸುತ್ತಿದ್ದ ವೈಖರಿಗೆ ಮನಸ್ಸಲ್ಲೇ ನಗುತ್ತಾ, ಲೇ ನನ್ನ ಕೂದಲು ವಿಗ್ಗಲ್ಲ ಕಣೆ, ಒರಿಜಿನಲ್ ಕೂದಲು, ಟಚಪ್ ನಿಲ್ಲಿಸಿ ನೆಟ್ಟಿಗೆ ಒರೆಸೆ ಮಂಡೋದ್ರಿ ಎಂದ. ಸರಿ ಸರ್ ಎನ್ನುತ್ತಾ ಒರೆಸ್ತಿದ್ಲು. ಮತ್ತೆ ಆಗಲೇ ನಾನು ಕುಡ್ದಾಗ ಏನೇನು ಹೇಳಿದೆ ಅದರ ಬಗ್ಗೆ ಕ್ಲಾರಿಟಿ ಬೇಡವಾ ನಿನಗೆ ಎಂದ. ಕ್ಲಾರಿಟಿ ಕೊಡಬೇಕು ಅನ್ಸಿದ್ರೆ ನೀವು ಕೊಡ್ತೀರಾ ಅಲ್ವಾ ಸರ್? ಅದರ ಅವಶ್ಯಕತೆ ಇಲ್ಲ ಅಂತಲೇ ನೀವು ಹೇಳಿರಲ್ಲ, ಅದಕ್ಕೆ ನಾನು ಹೆಚ್ಚು ಅದರ ಬಗ್ಗೆ ಕೇಳಲ್ಲ ಎಂದಳು. ಯಾರ ಜೊತೆಗೂ ವಾದ ಮಾಡಲ್ಲ, ಯಾರ ಬಳಿಯೂ ಒತ್ತಾಯ ಮಾಡದ ಅವಳ ಗುಣಕ್ಕೆ ಸೋತಿದ್ದ ಹುಡುಗನಿಗೆ ಈಗ ಅವಳಿಂದ ಸತ್ಯ ಮುಚ್ಚಿಡುವ ಮನವಿಲ್ಲ. ತಲೆ ಒರೆಸುತ್ತಿದ್ದ ಅವಳ ಕೈ ಎಳೆದು ತನ್ನ ತೊಡೆಗಳ ಮೇಲೆ ಕೂರಿಸಿಕೊಂಡ. ಒಂದು ಕ್ಷಣ ಏನಾಯಿತು ಎಂದು ಬೆದರಿದಳು. ಸರ್ ಬಿಡಿ ಪ್ಲೀಸ್ ಎಂದು ಕೈ ಬಿಡಿಸಿಕೊಳ್ಳಲು ನೋಡುವಾಗ ಅವಳ ಕೈನ ತನ್ನ ಎದೆ ಮುಟ್ಟಿಸಿಕೊಳ್ಳುತ್ತಾ ಹೆಗಲಿಗೇರಿಸಿ ನಕ್ಕ. ಇವೆಲ್ಲ ಅವಳಿಗೆ ನವಿರಾದ ಅನುಭವವೇ ನಿಜ. ಹಾಗೆ ಅವಳ ನಡು ಸುತ್ತ ತನ್ನ ಕೈಗಳನ್ನು ಸುತ್ತಿದ. ಅವನಿಂದ ದೂರ ಹೋಗಲು ಆಗದು, ಹತ್ರ ಇದ್ದು ಜಯಿಸಲೂ ಆಗದ ಸಿಹಿ ಸಂಕಟ ಅವಳಿಗೆ. ಒಂದು ನಿಮಿಷ ಅವಳ ಮುದ್ದು ಮುಖ ನೋಡ್ತಾನೆ ಹುಡುಗ. ಸಣ್ಣ ಲೋಪವಿಲ್ಲದ ಅಪ್ಸರೆ ಅವಳು. ಎಷ್ಟೋ ಕೆಜಿಗಟ್ಟಲೆ ಮೇಕಪ್ ತಟ್ಟಿದ್ರೂ ಇವಳ ಅಂದ ಮೀರಿಸಲು ಅಸಾಧ್ಯ ಬೇರೆ ಹುಡುಗಿಯರಿಗೆ ಅಂದ್ಕೊಂಡು ನಕ್ಕ. ಮತ್ತಷ್ಟು ಸನಿಹಕ್ಕೆ ಒತ್ತಿಕೊಂಡ. ಅವಳ ಬಿಸಿ ಉಸಿರು ಬಲು ಜೋರಾಯಿತು ಈಗ. ಇತ್ತೀಚೆಗೆ ಸರಿಯಾದ ಸಮಯಕ್ಕೆ ಮಲಗಬೇಕು ಅನಿಸುತ್ತೆ, ಮತ್ತು ಮಲಗಿರುವಾಗ ರಾತ್ರಿ ಕಳೆಯೋದೇ ಬೇಡ ಅನಿಸುತ್ತೆ, ಮತ್ತು ಕನಸು ಇನ್ನಷ್ಟು ಮತ್ತಷ್ಟು ಜಾಸ್ತಿ ಬೀಳಲಿ ಅನಿಸುತ್ತೆ. ಯಾಕೆ ಗೊತ್ತಾ ಎಂದು ಕೇಳಿದ. ಗೊತ್ತಿಲ್ಲ ಎನ್ನುವ ಹಾಗೆ ತಲೆ ಆಡಿಸಿತು ಹುಡುಗಿ. ನೀನು ಮಿಡಲ್ ಕ್ಲಾಸ್ ಮಂಡಿಗೆ ಹೇಗೆ ಗೊತ್ತಾಗುತ್ತೆ ಎಂದು ಗಡಸು ಧ್ವನಿ ಬೆಳೆಸಿ, ಕಾರಣ ನೀನೇ ಬಂಗಾರಿ ಎಂದ ಜೇನು ತಿಂದಂತೆ. ಅಚ್ಚರಿಯಾಗಿ ನೋಡ್ತಾ ನಾನಾ ಎಂದು ಕಣ್ಣಗಲಿಸಿದಳು. ನೀನೇ ಕಣೆ ಎಂದು ಗುಳಿ ಕೆನ್ನೆ ತೋರುತ್ತಾ, ದಿನ ರಾತ್ರಿ ನನ್ನ ಕನಸಿಗೆ ಬರ್ತೀಯ ನೀನು. ಕನ್ಸಲ್ಲಿ ನೀನು ನನ್ನ ಮಿಡಲ್ ಕ್ಲಾಸ್ ಮಡ್ತಿ ಅಲಿಯಾಸ್ ಆಫ್ ಶರ್ಟ್ ಆಗಿರ್ತೀಯ, ಮತ್ತು ನಾನು ನಿನ್ನ ಹೈ ಕ್ಲಾಸ್ ಗಂಡ ಎಂದಾಗ ಅವಳಿಗೆ ನಾಚಿಕೆ ಆಯಿತು, ಹೆದರಿಕೆ ಆಯಿತು, ತಮಾಷೆ ಮಾಡಿ ಮಂಗ ಮಾಡ್ತಾ ಇದ್ದಾನೆ ಅಂತ ಭಯ ಅನುಮಾನ ಬಂತೋ ಗೊತ್ತಿಲ್ಲ. ಸರ್ ತಮಾಷೆ ಮಾಡಬೇಡಿ ಬಿಡಿ ನನ್ನ ಎಂದು ಮೇಲೇಳಲು ನೋಡಿದ್ಲು. ತಮಾಷೆ ಮಾಡೋಕೆ ನಾನೇನು ಕಾಮಿಡಿ ಟೈಮ್ ಗಣೇಶ್ ಅಂದ್ಕೊಂಡ್ಯೇನೆ? ಬಾಯಿ ಮುಚ್ಕೊಂಡು ಪೂರ್ತಿ ಕೇಳು. ಕನ್ಸಲ್ಲಿ ನೀನು ಈ ರೀತಿ ದೂರ ದೂರ ಇರಲ್ಲ ಮಂಡೋದ್ರಿ.
ಮಾರ್ನಿಂಗ್ ಸನ್ ಕಿಸ್ ಜೊತೆ ನಿನ್ನ ಲಿಪ್ ಕಿಸ್ ಸಿಗುವಷ್ಟು ಕ್ಲೋಸ್ ಇರ್ತೀಯ. ಅಷ್ಟಲ್ಲದೆ ನಮಗೆ ಛೋಟಾ ರಾವಣ್ ಇರ್ತಾನ, ಥಿಂಕ್ ಮಾಡು ಎಂದವನ ಮಾತಿಗೆ ಹೇಗೆ ರಿಯಾಕ್ಟ್ ಮಾಡಬೇಕೋ ಗೊತ್ತಾಗದೆ ರೆಪ್ಪೆ ಬಾಗಿಸಿದ್ಲು. ಮಂಡೋದರಿ, ಅದು ಕನಸೇ ಇರ್ಬೋದು, ಅದರಲ್ಲಿ ನನಗೆ ನೆಮ್ಮದಿ, ಖುಷಿ, ಸಂತೋಷ ಕಳ್ಕೊಂಡ ಪ್ರೀತಿ ಸಿಗುತ್ತೆ ಗೊತ್ತಾ? ಮುಂಚೆ ಮಲಗಿದಾಗ ತಲೆಯಲ್ಲಿ ನನ್ನವರು ಅಂತ ಯಾರೂ ಇಲ್ಲ ಅನ್ನೋ ಚಿಂತೆ ಕಾಡೋದು. ಆ ಚಿಂತೆ ಮರೆಯೋಕ್ಕೆ ಕುಡಿಯೋದು ಶುರು ಮಾಡಿದೆ. ಆದರೆ ನೀನು ಸಿಕ್ಕಿದ ಮೇಲೆ ಅದರ ಅವಶ್ಯಕತೆ ಇಲ್ಲ ಅನ್ಸೋಕೆ ಶುರುವಾಗಿದೆ. ಕುಡಿಬೇಕು ಅನಿಸೋದೇ ಇಲ್ಲ. ನಿನ್ನ ಬಗ್ಗೆ ಯೋಚನೆ ಮಾಡ್ತಾ ನಿದ್ರೆ ಮಾಡೋಕ್ಕೆ ಶುರು ಮಾಡಿದರೆ ಎಲ್ಲ ಮುಗೀತು. ಅಲ್ಲಿಂದಾಚೆ ಕಣ್ಗಳಿಗೆ ನೆಮ್ಮದಿಯ ನಿದ್ರೆ ಸಿಗೋಕೆ ಶುರುವಾಗುತ್ತೆ ಎಂದು ಆತ ವಿವರಣೆ ಕೊಡುವಾಗ ಅವನ ಮುಖದಲ್ಲಿ ತುಂಬ ಗಾಂಭೀರ್ಯತೆ ಇತ್ತು. ನನ್ನ ಲೈಫ್ನಲ್ಲಿ ಮದುವೆ ಮಾಡಿಕೊಂಡು ಸಂಸಾರಿ ಆಗಬೇಕು, ಆದರೆ ಹೇಗಿರುತ್ತೆ ಅಂತ ಆಲೋಚನೆ ಮಾಡುವಷ್ಟು ಇಂಟ್ರೆಸ್ಟ್ ಇರಲಿಲ್ಲ ಗೊತ್ತಾ? ಆದರೆ ಪ್ರತಿ ಹಗಲು ರಾತ್ರಿ ನಿನ್ನ ಜೊತೆ ಬೀಳೋ ಕನಸು ನೋಡ್ತಾ ನೋಡ್ತಾ ನಾನು ಸಂಪೂರ್ಣವಾಗಿ ಹಾಳಾಗಿದ್ದೀನಿ ಕಣೆ ಮಂಡೋದರಿ. ಮ್ಯಾರಿಡ್ ಲೈಫ್ ಹೀಗೂ ಇರುತ್ತಾ ಎನ್ನುವಷ್ಟು ಮ್ಯಾಡ್ ಆಗಿದ್ದೀನಿ ಎಂದು ತನ್ನ ಮನದಲ್ಲಿ ಮೂಡ್ತಿದ್ದ ಭಾವನೆ ಅವಳ ಮುಂದಿಡುತ್ತಿದ್ದ ಹುಡುಗ. ಅವನ ಒಂದೊಂದು ಪದದಲ್ಲೂ ಅವಳಿಗೆ ಅವನ ಆಸೆ ಭಾವನೆ ಅರ್ಥವಾಗಿತ್ತು. ಅವನು ಇಲ್ಲಿ ತನಕ ಅಷ್ಟು ಗಾಂಭೀರ್ಯತೆ ಬೀರಿ ಮಾತಾಡಿದ್ದೇ ಇಲ್ಲ. ಏನೇ ಹೇಳಿದ್ರೂ ಅದರಲ್ಲಿ ಬೈಗುಳ, ಕೋಪ ಹಾಗೆ ಕೊಂಕಣ ಸುತ್ತಿ ಮೈಲಾರಕ್ಕೆ ಬರುವ ಮಾತುಗಳಿರ್ತಿತ್ತು. ಆದರೆ ಈ ದಿನ ಆತನ ಮಾತಲ್ಲಿ ಯಾವ ಸುತ್ತು ಬಳಕೆ ಇರಲಿಲ್ಲ. ಮಂಡೋದರಿ, ನೇರವಾಗಿ ಒಂದು ಆಸೆ ಹೇಳ ಎಂದು ಮೆತ್ತಗೆ ಅವಳ ಮೊಗ ಬೊಗಸೆ ಹಿಡಿದು ಕೇಳಿದ್ದ. ಹ್ಞೂ ಎಂದು ತಲೆ ಆಡಿಸಿದ್ಲು.
ಕಮೆಂಟ್ ಮಾಡೋದು ಮರೆಯದಿರಿ.